Welcome to Purvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ವ್ರತ ಯಾವ ಥರ ಮಾಡೋದು, ಯಾವ ಥರ ಕಳಸವನ್ನು ಇರಿಸೋದು, ಯಾವ ಥರ ಹೂಗಳನ್ನು ಅರ್ಪಿಸೋದು ಮತ್ತು ನಿಮ್ಮ ಪೂಜೆ ಸಿದ್ಧತೆ ಯಾವ ಥರ ಮಾಡ್ಕೊಳ್ಬೇಕು, ನೈವೇದ್ಯಕ್ಕೆ ಲಕ್ಷ್ಮೀ ನೈವೇದ್ಯಕ್ಕೆ ಏನೇನೆಲ್ಲ ಸ್ವೀಟ್ಸನ್ನು ಮಾಡೋದು ಮತ್ತು ಲಕ್ಷ್ಮೀ ಪೂಜೆ ವ್ರತ ಆಚರಣೆ ಯಾವ ಥರ ಮಾಡೋದು, ಉಪವಾಸ ಯಾವ ಥರ ಮಾಡೋದು, ಉಪವಾಸ ಯಾವ ಥರ ಮುಗಿಸೋದು ಅಂತ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಆಷಾಢ ಶುಕ್ರವಾರದಲ್ಲಿ ಬರೋ ಎಲ್ಲ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಕೊನೆಗೆ ಒಂದು ಶುಕ್ರವಾರ ಈ ಥರ ಒಂದು ವ್ರತ ಆಚರಣೆ ಮಾಡಿ ನೀವು ಲಕ್ಷ್ಮೀ ಆಶೀರ್ವಾದನ ಪಡ್ಕೊಳ್ಬೋದು ಫ್ರೆಂಡ್ಸ್. ಲಕ್ಷ್ಮೀ ಪೂಜೆ ಮಾಡೋ ದಿನ ಕೊನೆ ಶುಕ್ರವಾರ ಒಂದು 5 ಜನ ಮುತ್ತೈದೆಯರಿಗೆ ಬಾಗಿಣವನ್ನು ಕೊಟ್ಟು ಈ ಲಕ್ಷ್ಮೀ ಪೂಜೆಯನ್ನು ಮುಗಿಸ್ಬೋದು ಫ್ರೆಂಡ್ಸ್. ಅದು ಯಾವ ಥರ ಮಾಡೋದಂತ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ವಿಡಿಯೋ ಸ್ಕಿಪ್ ಮಾಡದೇ ಇರೋಕ್ಕೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ ಫ್ರೆಂಡ್ಸ್. ಬನ್ನಿ.
ಶುಕ್ರವಾರದ ಲಕ್ಷ್ಮೀ ಪೂಜೆಯ ಹೇಗೆ ವ್ರತಾಚರಣೆ ಮಾಡಬಹುದು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಲಕ್ಷ್ಮೀ ದೇವಿಯ ಪೂಜೆ. ಶುಕ್ರವಾರ ದೇವಿ ಲಕ್ಷ್ಮೀ ಪೂಜೆಗೆ ಮೀಸಲಾದ ದಿನ. ಈ ದಿನ ಬಗೆ ಬಗೆಯಾಗಿ ಜನ ಲಕ್ಷ್ಮಿಯನ್ನು ಪೂಜಿಸುತ್ತಾರೆ. ಅಂತೆಯೇ ಈ ದಿನದ ವ್ರತಾಚರಣೆ ಪೂಜಾ ವಿಧಿಗಳು ಬಗ್ಗೆ ಒಂದೊಂದಾಗಿ ಮಾಹಿತಿ ನೋಡ್ತಾ ಹೋಗೋಣ ಬನ್ನಿ. ಉಪವಾಸ ವ್ರತ. ಸಂಪತ್ತು, ಸಮೃದ್ಧಿ, ಸಾಮರಸ್ಯದ ಕುಟುಂಬದ ಜೀವನಕ್ಕೆ ಶುಕ್ರವಾರದಂದು ಹಲವಾರು ಉಪವಾಸ ಕೂಡ ಮಾಡುತ್ತಾರೆ. ಇದರಿಂದ ಲಕ್ಷ್ಮೀ ದೇವಿಯು ಆಶೀರ್ವಾದ ಪಡೆಯಬಹುದು ಎಂಬುದು ನಂಬಿಕೆ ಇದೆ ಫ್ರೆಂಡ್ಸ್. ಅಲ್ಲದೆ ಉಪವಾಸಕ್ಕೆ ಸಿದ್ಧತೆ. ಬೆಳಗ್ಗೆ ಬೇಗನೆದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಿಳಿ ಅಥವಾ ಗುಲಾಬಿ ಬಣ್ಣದ ಬಟ್ಟೆ ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ಅಲ್ಲದೆ ಕಳಸ ಇರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಿ. ಕಳಶಕ್ಕೆ ನೀರು ತುಂಬಿಸಿ ಅದರ ಮೇಲೆ ತೆಂಗಿನಕಾಯಿ ಇರಿಸಿ. ಅದಲ್ಲದೆ ಪೂಜಾ ವಿಧಿಗಳು. ಲಕ್ಷ್ಮೀ ದೇವಿಗೆ ಕುಂಕುಮ, ಅರಿಶಿಣ, ಅಕ್ಕಿ, ಹೂಗಳನ್ನು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ ತುಪ್ಪದ ದೀಪ ಬೆಳಗಿಸಿ ಲಕ್ಷ್ಮೀ ಚಾಳೀಸ ಅಥವಾ ಶ್ರೀ ಸೂಕ್ತವನ್ನು ಪಠಿಸಿ. ನೈವೇದ್ಯ ಅರ್ಪಿಸಿ. ಶುಕ್ರವಾರದ ವ್ರತದ ಕಥೆಯನ್ನು ಭಕ್ತಿಯಿಂದ ಓದಿರಿ. ಹಣ್ಣುಗಳು, ತೆಂಗಿನಕಾಯಿಯನ್ನು ಅರ್ಪಿಸಿ ಕುಟುಂಬದ ಸದಸ್ಯರ ಮತ್ತು ನಿರ್ಗತಿಕರಿಗೆ ಪ್ರಸಾದವನ್ನು ವಿತರಿಸಿ. ಉಪವಾಸ ಅಂತ್ಯ. ಸಾಮಾನ್ಯವಾಗಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಆಚರಿಸಲಾಗುತ್ತದೆ. ಸಂಜೆ ಪೂಜೆಯ ನಂತರ ಉಪವಾಸ ಮುರಿಯಬಹುದು. ಸರಳ ಊಟ ಸೇವಿಸಬಹುದು. ಹೇಗೆ ಆಶೀರ್ವಾದ ಪಡೆಯಬಹುದು? ಲಕ್ಷ್ಮೀ ದೇವಿಗೆ ಗುಲಾಬಿ ಅಥವಾ ಕಮಲದ ಹೂಗಳನ್ನು ಅರ್ಪಿಸಿ. ಶ್ರೀ ಸೂಕ್ತವನ್ನು 108 ಬಾರಿ ಪಠಿಸಿ. ಮನೆಯಲ್ಲಿ.
ಲಕ್ಷ್ಮೀ ದೇವಿಗೆ ಗುಲಾಬಿ ಅಥವಾ ಕಮಲದ ಹೂಗಳನ್ನು ಅರ್ಪಿಸಿ ಶ್ರೀ ಸೂಕ್ತವನ್ನು 108 ಬಾರಿ ಪಠಿಸಿ ಮನೆಯಲ್ಲಿ ಶ್ರೀ ಯಂತ್ರವನ್ನು ಇರಿಸಿ ಬಿಳಿ ವಸ್ತುಗಳನ್ನು ದಾನ ಮಾಡಿ. ಬಿಳಿ ವಸ್ತ್ರಗಳನ್ನು ದಾನ ಮಾಡಿ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಬೆಳಗಿಸಿ ಆಶೀರ್ವಾದ ಪಡೆಯಬಹುದು. ನಾಣ್ಯದ ಪೂಜೆ. ಶುಕ್ರವಾರದಂದು ₹1 ನಾಣ್ಯವನ್ನು ತೆಗೆದುಕೊಂಡು ನಿಮ್ಮ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಪಾದಗಳನ್ನು ಇರಿಸಿ ಹೂಗಳನ್ನು ಶ್ರೀಗಂಧದ ಮತ್ತು ನೈವೇದ್ಯಗಳೊಂದಿಗೆ ಪೂಜೆ ಮಾಡಿ ಮರುದಿನ ಈ ನಾಣ್ಯವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನಿಮ್ಮೊಂದಿಗೆ ಇಟ್ಟುಕೊಳ್ಳಬಹುದು.
ನೋಡಿದ್ರಲ್ವ ಫ್ರೆಂಡ್ಸ್, ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯ ವ್ರತ ಯಾವ ಥರ ಮಾಡೋದು, ಯಾವ ಥರ ಪೂಜೆ ಸಿದ್ಧತೆಗಳನ್ನು ಮಾಡೋದು, ಯಾವ ಥರ ವ್ರತ ಆಚರಣೆ ಮಾಡೋದು ಮತ್ತು ಯಾವ ಥರ ಉಪವಾಸ ಮಾಡೋದು, ಉಪವಾಸ ಯಾವ ಥರ ಮುಗಿಸೋದು, ಲಕ್ಷ್ಮೀ ನೈವೇದ್ಯಕ್ಕೆ ಯಾವ ಥರ ನೈವೇದ್ಯವನ್ನು ಮಾಡೋದು, ಕಳಸ ಯಾವ ಥರ ಇರಿಸೋದಂತ ಪೂಜೆ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದಾಯಿತು, ಪೂಜೆ ಮಾಡೋದಕ್ಕೆಲ್ಲ ಒಂದೊಂದಾಗಿ ನೋಡ್ತಾ ಬಂದ್ರಲ್ವ. ಸೊ ಈ ಥರ ನೀವು ಪೂಜೆಯ ಕೊನೆಯ ಆಷಾಢ ಶುಕ್ರವಾರದ ಈ ಥರ ಪೂಜೆ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ಸುಖ ಸಂತೋಷ ಸಮೃದ್ಧಿಗಳು ಅಷ್ಟ ಐಶ್ವರ್ಯಗಳು ತುಂಬಿರುತ್ತೆ ಫ್ರೆಂಡ್ಸ್. ಓಕೆನಾ? ಈ ಒಂದು ವಿಡಿಯೋ ನಿಮಗೆ.